ಮಂಗಲಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಕಂಬು ಕಂದರಿ ಕಮಲನಾಭನ ಹೃದಯದೊಳಗಿರುವ ಲಕ್ಷ್ಮೀ ದೇವಿಗೆ ಮಂಗಲಾರತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಎರೆದು ಪೀತಾಂಬರವ ನುಡಿಸಿ ಸರ್ವಭರಣವ ರಚಿಸಿರೆ. ಹರಳಿನೋಲೆ ಮುಗುತಿ ನೀಟ್ಟು ನಿರ್ಗರುವಿನಿಂದಲಿ ಒಲಿವ ದೇವಿಗೆ ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಶುದ್ಧ ಸ್ನಾನವ ಮಾಡಿ ಗೌರಿಗೆ ವಜ್ರಪೀಠವ ನಿಲ್ಲಿಸಿರೆ. ತಿದ್ದಿ ತಿಲುಕವ ತೀಡಿದಂತೆ ಮುದ್ದು ಲಕ್ಷ್ಮೀ ದೇವಿಗೆ ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಹುಟ್ಟ ಬಡವಿಯ ಕಷ್ಟ ಕಳೆದಳು ಕೊಟ್ಟಳ ರಸಿನ ಸಿರಿಯವ. ಎತ್ತಿ ಕುವರನ ತೋರಿದಂತೆ ಶುಕ್ರವಾರದ ಗೌರಿಗೆ ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಹರಿಯ ನೊಂಚಿಸಿ ಕರದಿರೋದಳು ಭರದಿ ಸ್ಥಿರವಾಗಿರುವಳು. ಪರಮ ಭಕ್ತರ ಸ್ಮರಣೆ ಮಾಡುತ್ತ ನಗರದಿಂದಲೇ ಬರುವ ದೇವಿಗೆ ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ನಿಗುಮ ವೇದ್ಯಳೆ ನಿನ್ನ ಗುಣಗಳು ಬಗೆ ಬಗೆಂದ ಸ್ತುತಿಸಿರೆ. ತೆಗೆದು ಭಾಗ್ಯವ ನೀಡು ಯಮಗೆ ಜಗದೊಡೆಯ ಕೃಷ್ಣನ ಮಡದಿಯೇ. ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ. ಕಂಬು ಕಂದರಿ ಕಮಲನಾಭನ ಹೃದಯದೊಳಗಿರುವ ಲಕ್ಷ್ಮೀ ದೇವಿಗೆ ಮಂಗಳಾರುತಿ ತಂದು ಬೆಳಗಿರೆ ಅಂಬುಜಾಸನ ರಾಣಿಗೆ.